ಎಲ್ರಿಗೂ ನಮಸ್ಕಾರವನ್ನು ಅರ್ಪಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಆಡೋದಕ್ಕೆ ಬಯಸ್ತಾ ಇದ್ದೀನಿ. ನನಗೂ ಈ ಕುಟುಂಬಕ್ಕೂ ಅರವತ್ತೈದು ವರ್ಷಗಳ ಅವಿನಾಭಾವ ಸಂಬಂಧ. shivanna ಹುಟ್ಟೋದಕ್ಕೆ ಹರಕೆ ಹೊತ್ತಾಗಲಿಂದಲೂ ಅವರ ಅಣ್ಣವರ ಮಗಳಾದ ಲಕ್ಷ್ಮಿಗೆ ಲಕ್ಷ್ಮಿಗೆ ಮಕ್ಕಳು ಹುಟ್ಟಿದ್ದು, ಆ ಮಕ್ಕಳಿಗೂ ಮಕ್ಕಳು ಹುಟ್ಟಿರೋ ಮೂರು ತಲೆಮಾರುಗಳನ್ನು ನಾನು ಕಂಡಿದ್ದೀನಿ. ಇದು ದೇವರು ನನಗೆ ಕರುಣಿಸಕ್ಕಂಥ ವರ ಅಂತ ನಾನು ತಿಳ್ಕೊಂಡಿದ್ದೀನಿ. ನನಗೆ ನನ್ನ ಕುಟುಂಬ ಬೇರೆ ಅಲ್ಲ, ಈ ಕುಟುಂಬ ಬೇರೆ ಅಲ್ಲ ಅನ್ನೋ ಒಂದು ಭಾವನೆ ಬೆಳೆದು ಬಂದಿದೆ. ನನ್ನ ಜೀವನದಲ್ಲಿ ಅತ್ಯಂತ ಕಷ್ಟವನ್ನು ನಷ್ಟವನ್ನು ಅನುಭವಿಸಿದ್ದು ನಮ್ಮ ಅಣ್ಣ ಮತ್ತು ಅತ್ತಿಗೆ ತೀರ್ಕೊಂಡಾಗ. ಯಾಕೆಂದರೆ ನನ್ನ ಅವರ ಸಂಬಂಧ ಆಗಿತ್ತು. ಒಂದು ದಿವಸ ನೋಡದೆ ಹೋದ್ರೂ ಎಲ್ಲಿ ಅವನು ಅಂತ ಕೇಳೋರು. ಆ ಒಂದು ಒಂದು ಬಾಂಧವ್ಯದಿಂದ ಬೆಳ್ಕೊಂಡು ಬಂದವನು ನಾನು. ಇವತ್ತು ರಾಘಣ್ಣ ನಮ್ಮ ಅಪ್ಪು ಹಾಡಿದ ಹಾ ಹೆಚ್ಚು ಕಮ್ಮಿ ನಮ್ಮ ಹಾಡುಗಳೇ ಹಾಡಿದ್ರಿಂದ ಈ ಪಿ ಆರ್ ಕೆ ಸಂಸ್ಥೆ ಉದಯವಾಗ್ತಾ ಇರೋದು ಆ ಹಾಡುಗಳಿಂದ ಅಂತ ನನಗೆ ಒಂದು ತುಂಬ ಸಂತೋಷವಾಗ್ತಾ ಇದೆ. ಅದರಲ್ಲೂ anajaniputra ರಾಜ್ಕುಮಾರ್ ಅವರು ನಿಜವಾದ anajaniputra. ಯಾಕೆಂದರೆ ಅವರ ತಂದೆ ಅಂದರೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಮುತ್ತತ್ತಿರಾಯ ಆಂಜನೇಯನ ಹರಕೆ ಹೊತ್ತೆ ರಾಜ್ಕುಮಾರ್ ಹುಟ್ಟಿದ್ದು. ರಾಜ್ಕುಮಾರ್ ರಾಜ್ಕುಮಾರ್ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮತ್ತೊಬ್ಬ anajaniputra ಅಪ್ಪು. ಮಾತೃದೇವೋಭವ ಅಂತ ಹೇಳ್ತಾರೆ. ಆ ತಾಯಿಯನ್ನು ದೇವರಂತೆ ಪೂಜಿಸಿದವರು ಈ ಕುಮಾರತ್ರಯರು, shivanna, ರಾಘಣ್ಣ ಮತ್ತು ಅಪ್ಪು. ಅವರು ಬೆಳೆದು ಬಂದ ರೀತಿಯನ್ನು, ಅವರು ತಾಯಿಯನ್ನು ತಾಯಿಗೆ ತೋರಿಸ್ತಕ್ಕಂತಹ ಗೌರವವನ್ನು, ಅವರ ಮಾತನ್ನು ಮೀರದೇ ಇರತಕ್ಕಂಥ ಪ್ರತಿಯೊಂದು ನಡೆ ನುಡಿಯನ್ನು ನಾನು ಗಮನಿಸ್ಕೊಂಡು ಬಂದವನು ನಾನು. ಅಂಥ ಪುತ್ ಕುಮಾರತ್ರಯರನ್ನು ಹಡೆದಂಥ ಆಕೆ ಪುಣ್ಯವತಿ. ಆಕೆಯ ಮಾರ್ಗದರ್ಶನದಲ್ಲಿ ಮೂವರು ಇವತ್ತು ಯಶಸ್ಸನ್ನು ಕಂಡಿದ್ದಾರೆ. ಈ ಯಶಸ್ಸು ನಿರಂತರವಾಗಿರಲಿ. ಈ ಪಿ ಆರ್ ಕೆ ಸಂಸ್ಥೆ ಪಾರ್ವತಮ್ಮ ರಾಜ್ಕುಮಾರ್ ನನ್ನ ಅತ್ತಿಗೆಯ ಹೆಸರಿನಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಸ್ಥೆ ಎವರೆಸ್ಟ್ ಶಿಖರಕ್ಕಿಂತ ಎತ್ತರವಾಗಿ ಬೆಳೆಯಲಿ ಅನ್ನೋದೇ ಈ ಸಂದರ್ಭದಲ್ಲಿ ನನ್ನ ಹಾರೈಕೆ ಹಾಗೂ ನನ್ನ ಶುಭಕಾಮನೆಗಳು. ಅಪ್ಪು, ರಾಘಣ್ಣ, shivanna ಎಲ್ಲರೂ ನನ್ನ ಈ ಶುಭಕಾಮನೆಗಳನ್ನು ಸ್ವೀಕರಿಸಿ ನಿಮ್ಮ ಸಂಸ್ಥೆ ನೀವು ಹೇಗೆ ಬೆಳೆಸ್ಕೊಂಡು ಬಂದಿದ್ದೀರೋ ಇನ್ನೂ ಅತಿಯಾಗಿ ಬೆಳೆಯಲಿ ಬೆಳೆಯಲಿ ಅನ್ನೋದೇ ನನ್ನ ಹಾರೈಕೆ. ನಮಸ್ಕಾರ.